ರೆಫರ್. ಈಗ ಆದರ್ಶ ಶಾಲೆಯಲ್ಲಿ ಐನೂರು ಜನ ಇದ್ದಾರೆ ಸ್ಟೂಡೆಂಟ್ಸ್, ಐನೂರು ಜನ, ಸಿಬ್ಬಂದಿ ಒಂದು ಮೂವತ್ತು ಜನ, ಕಾಲೇಜಲ್ಲಿ ಇಪ್ಪತ್ತು ಜನ. ಬರೀ ಎರಡು ಬಸ್ ಕಳಿಸ್ತಾ ಇದ್ದೀರಾ, ಅದು ಏನಕ್ಕೂ ಆಗ್ತಾ ಇಲ್ಲ. ಆಮೇಲೆ ಹಾಂ, ಅದಕ್ಕೋಸ್ಕರ ಈಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ, ಎಂಟೂವರೆಗೆ ಬಸ್ ಹೊರಟೋಗ್ಬಿಡುತ್ತೆ.
ಬೆಳಿಗ್ಗೆ ಎರಡು, ಸಂಜೆ ಎರಡು ಹೋಗ್ತಿದ್ದೀವಿ. ಹಾಂ ಹಾಂ.
ಒಂಬ ಅಲ್ಲಿಂದ ಬಂದಿದ್ದು.
ಇನ್ನೊಂದು ಇನ್ನೊಂದು ಕೇಳ್ತಿದ್ದೀರ.
ಹ್ಞೂ, ಇನ್ನೊಂದು ನಾವು ಒಂಬತ್ತು ಗಂಟೆಗೆ ಒಂದು ಬಸ್ ಹಾಕಿ.
ಅಲ್ಲ, ಟೈಮಿಂಗ್ ಇರೋದು ಒಂಬತ್ತು ನಲ್ವತ್ತಕ್ಕೆ. ಒಂಬತ್ತಕ್ಕೆ ಬಿಟ್ರೂ ಒಂದು ಅರ್ಧ ಗಂಟೆಯಲ್ಲಿ ಇದಾಗುತ್ತೆ ಅಂತ.
ಸುಮಾರು ಸುಮಾರು ಸ್ಟೂಡೆಂಟ್ಗಳು ಆಟೋಗಳು ಸಿಗದೆ, ಆಟೋಗಳಿಲ್ಲ, ಬಸ್ಸುಗಳಿಲ್ಲ, ನಡ್ಕೊಂಡು
ಕೆಲವು ಹಳ್ಳಿಯಿಂದ ಬರ್ತಾರೆ, ಅವ್ರ ಟೈಮಿಂಗ್ ಅಡ್ಜಸ್ಟ್ ಆಗಲ್ಲ.
ಒಂಬತ್ತು ಗಂಟೆ K S R T C stand ಬಿಟ್ಟರೆ ಸಾಕು.
ಹೋಗಿ class time in class time in time ಬರ್ತಾ ಇಲ್ಲ. ಅದಕ್ಕೆ ಒಂಬತ್ತು ಗಂಟೆಗೆ ಒಂದು, ಆಮೇಲೆ ಮೂರು ಗಂಟೆಗೆ ರಿಟರ್ನ್ ಒಂದು ಸರ್ ಕಾಲೇಜ್ ಬಿಡ್ತಾರೆ.
ಹಾಂ,
ಮೂರು ಗಂಟೆಗೆ ಬಸ್ ಇಲ್ಲ.
ಎರಡು ಕಳಿಸ್ತಾ ಇದ್ದೀವಿ ನಾವೀಗ.
ಹಾಂ, ಒಂಬತ್ತು ಗಂಟೆಗೆ ಹೋಗೋದೊಂದು, ಬರೋದು ಒಂದು ಮಾಡ್ಕೊಡ್ಬೇಕು ನೀವು ಮೂರು ಗಂಟೆಗೆ ಒಂದು.
ಹ್ಞೂ.
R R S News Gauribidanur ವರದಿ. ಗೌರಿಬಿದನೂರು ನಗರದ ಇಡಗೂರು ರಸ್ತೆಯ ಆದರ್ಶ ಶಾಲೆಯಲ್ಲಿ ಐನೂರು ಜನ ವಿದ್ಯಾರ್ಥಿಗಳು ಓದುತ್ತಿದ್ದು ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ. ಆದ್ದರಿಂದ ಆದರ್ಶ ಶಾಲೆಯ ಮೇಲುಸ್ತುವಾರಿ ಸಮಿತಿಯ ಸದಸ್ಯರು ಕೆಎಸ್ಆರ್ಟಿಸಿ ಬಸ್ ಡಿಪೋ ಮ್ಯಾನೇಜರ್ ಅನ್ನು ಸಂಪರ್ಕಿಸಿ ಆದರ್ಶ ಶಾಲೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದು ಬಸ್ಸು ಮತ್ತು ಸಾಯಂಕಾಲ ಮೂರು ಗಂಟೆಗೆ ಒಂದು ಬಸ್ಸು ಆಯೋಜನೆ ಮಾಡಿ ಕೊಡಬೇಕೆಂದು ಮ್ಯಾನೇಜರ್ಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆಯಲ್ಲಿ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಡಾಕ್ಟರ್ ಮೋಹನ್, ಸುನೀತಾ, ಸುಮಿತ್ರಾ, ಖಾಲಿದ್ ಮತ್ತೆ ಎಲ್ಲ ಎಸ್ಡಿಎಂಸಿಯ ಸದಸ್ಯರು ಪಾಲ್ಗೊಂಡಿದ್ದರು.